ಅನ್ವಯಿಸಬೇಕು, ಮಂತ್ರಿಗಳು ಅನ್ವಯಿಸಬೇಕು, ಉತ್ತರ ಮಂತ್ರಿಗಳೇ ಕೊಡಬೇಕು.
ಒಂದೇ ಒಂದು ಅಮೆಂಡ್ಮೆಂಟ್ ಅವರ ಪ್ರಶ್ನೆಗೆ ಅದೇ
ದಯಮಾಡಿ ಅದನ್ನೇ ಆದೇಶ ಮಾಡಿ.
ಆಯ್ತು, ಬಿ ಎಸ್ ಎಲ್ ಚರ್ಚೆ ಮಾಡುವ.
ಸನ್ಮಾನ್ಯ ಸಚಿವರು ಕೂಡ ಅದೇ ಇಲಾಖೆ ಸಚಿವರು
I understand. ಇವಾಗ ಫಾರ್ ಎಕ್ಸಾಂಪಲ್ ಯಾವ್ದೋ ಬರ್ಲಿಕ್ಕೆ ಆಗದೆ ಇದ್ರೆ ಕ್ವಶನ್ ಕೇಳ್ಬೋದಲ್ಲ,
ಅವರೇ ಕೇಳ್ಬೇಕು. ಮಂತ್ರಿ ಮಾತ್ರ ಯಾರು ಬೇಕಾದ್ರೂ ಉತ್ತರ ಕೊಡ್ಬೇಕು, ಅವ್ರಿಗೇನ್ ಜವಾಬ್ದಾರಿ ಇಲ್ಲ.
ಆಯ್ತು,
ಆ ಇಲಾಖೆದು ಉತ್ತರ ಅವರೇ ಕೊಡಬೇಕು.
ಆಯ್ತು, ನಿಮ್ಮ ಸಲಹೆ ಏನು?
ಈಗ ಸಲಹೆ ಏನು? ಅವ್ರು ಹೇಳಿದ ಮಾತು ಅವ್ರಿಗೂ ಅನ್ವಯ ಆಗ್ಬೇಕು.
ಆಯ್ತು, ಕೂತ್ಕೊಳ್ಳಿ. ಹೇಳಿದ್ರಲ್ಲ, ಸಲಹೆ ಕೊಟ್ಟಿದ್ರಲ್ಲ,
ಅವ್ರು ಹೇಳಿದ ಮಾತು ಅವ್ರಿಗೂ ಅನ್ವಯ ಆಗ್ಬೇಕು.
ಆಯ್ತು,
ಬಿ ಎಸ್ ಸಿ ಅಲ್ಲಿ ತೀರ್ಮಾನ ಆಗಿರುವಂತ ವಿಚಾರನ ಪ್ರಸ್ತಾವನೆಯನ್ನ ಮಾಡ್ತಾ ಇದೀವಿ.
ಕೂತ್ಕೊಳ್ಳಿ,
ಅವರು
ಬಣಕಾರ್
ಯಾರು ಹೇಳಿದ್ರು? ಅವರು ಇದ್ರು.
ಅಶ್ವತ್ಥ ಕೂತ್ಕೊಳ್ಳಿ ನೀವು.
ಅವರು ಇದ್ರು, ಡೆಪ್ಟಿ ಸ್ಪೀಕರ್ ಇದ್ರು, ಸೀನಿಯರ್ಸ್ ಮೆಂಬರ್ ಇದ್ರು, ಇಲ್ಲಿ ಇವರು ಇದ್ರು, ಮೇಡಮ್ ಇದ್ರು.
ನಾನಿದ್ದಾಗ ಇಲ್ಲ, ನಾನಿದ್ದಾಗ ತೀರ್ಮಾನ ಆಗಿಲ್ಲ.
ಮೇಡಮ್ ಇದ್ರು.
ಇಲ್ಲ, ಇದು ಈಗ ಸುರೇಶ್ ಕುಮಾರ್ ಅವರು ಅಶ್ವಥ್ ನಾರಾಯಣ್ ಹೇಳಿದ ರೀತಿ ನಾನಿರ್ಲಿಲ್ಲ, ನನ್ಗೆ ಅದು
ಏನಿರ್ಲಿಲ್ಲ ಅಧ್ಯಕ್ಷ?
ಇದ್ರಿ.
ಗಮನಕ್ಕಿಲ್ಲ, ಗೊತ್ತಿಲ್ಲ, ನನ್ನ ನನ್ಗೆ ಅದು ಗಮನಕ್ಕೆ ಬಂದಿಲ್ಲ ಇರ್ಬೋದು.
ಆಯ್ತು,
ನಿನ್ನೆ ನಡೆದಂತ ಸಭೆನೇ ನೀವು ನನಗನ್ಸ ಸರಿಯಾಗೇ ನಡೆಸಿಲ್ಲ.
ಯಾರಿದ್ರು ನಿನ್ನೆ?
ಪ್ರೋಟೋಕಾಲ್ ಇಲ್ಲ, ಒಂದು ಸ್ಯಾಂಟಿಟಿ ಇರ್ಬೇಕು, ಒಂದು ಸಭೆ ನಡಿಬೇಕಾದ್ರೆ sanctity ಇರ್ಬೇಕು.
ನೀವಿದ್ರು. B S C
ಅವತ್ತು ಯಾರ್ ಬೇಕಾದ್ರೂ ಎಲ್ಲ
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ಯಾರು ಮಾತಾಡ್ಬೋದು, ಅರ್ಥನೇ ಇರ್ಲಿಲ್ಲ.
ಮಾತಾಡ್ಲಿ ಈಗ.
ಅದಕ್ಕೊಂದು ನೀವು ಇಲ್ಲಿ ಒಂದು ಇದು ಕೊಟ್ಟಿದ್ದೀರಾ ನೀವು, ಏನು ಕರ್ನಾಟಕ ವಿಧಾನಸಭೆ ಇದು ಕಾರ್ಯಕಲಾಪ ನೋಡಿ. ಯು ಟಿ ಖಾದರ್ ಅವರು ಸೀನಿಯಾರಿಟಿ, ರುದ್ರಪ್ಪ ಮ ಲಂಬಾಣಿಯವರು, Siddaramaiah ನವರು, ಅಶೋಕ್ ಅವರು, ಶಿವಕುಮಾರ್ ಅವರು, ಎಚ್ ಕೆ ಪಾಟೀಲು, ಪರಮೇಶ್ವರು, ಈ ಥರ ಎಲ್ಲ ಸೀನಿಯಾರಿಟಿ ಕೊಟ್ಟಿದ್ದೀರ. ಅಲ್ಲಿ ಏನಾನ ಇತ್ತ ನಿನ್ನೆ? ಏನು ಇರಲಿಲ್ಲ. ಯಾರ್ಯಾರು ಬಂದು ವಿಪ್ಪೆಲ್ಲ ಬಂದು ಅಲ್ಲೇ ಕುತ್ಕೊತಾರೆ, ಅವ್ರ ಜೊತೆ ನಿಮ್ಮ ಜೊತೆ ಎಲ್ಲ ಕುತ್ಕೊಂತಾರೆ. ನಾವು ಅದು ಅಲ್ಲಿ ಕುತ್ಕೊಬೇಕು. ಏನಾನ ಒಂದು ರೂಲಿಂಗ್ ಏನಾನ ಒಂದು ಇರ್ಬೇಕಲ್ಲ. ಅದಕ್ಕೆ ನಾನು ಇವತ್ತು ಬಂದಿಲ್ಲ. ನಾನು
ಮಾತಾಡ್ಲಿ ಅವ್ರು.
ಕಾರ್ಯಕ್ರಮಕ್ಕೆ ನಾನು ಬಂದಿಲ್ಲ.
ಪೂರಕವಾಗಿ
ಅವ್ರು ಮಾತಾಡ್ತಾರೆ, ಮಾತಾಡ್ಲಿ, ಅಡ್ಡಿಪಡಿಸ್ತಾರೆ, ನೀವು ಅಡ್ಡಿಪಡಿಸ್ತಾರೆ, ಮಾತಾಡ್ಲಿ. ಅವ್ರು ಆಯ್ತು, ಅವ್ರು ಮಾತಾಡ್ಲಿ, ಅಡ್ಡಿಪಡಿಸ್ತಾರೆ. ಆಯ್ತು, ಅದೇ ಅದನ್ನ ಮಾತಾಡ್ತಿರ್ತಾರೆ ಅವರೇ ಮಾತಾಡ್ತಿದ್ದಾರೆ. ನೀವು ಅವರಿಗೆ ನೀವು ಅವಮಾನ ಮಾಡ್ತಿದ್ರಿ, ಮಾತಾಡಿ.
ಅಲ್ಲಿ ಒಂದು ಪ್ರೋಟೋಕಾಲ್ ಏನೂ ಇರಲಿಲ್ಲ. ನಾವು ಬೆಳಗಾವಿಯಲ್ಲಿ ಒಂದು ಬಸವಣ್ಣ ಅವರ ಫೋಟೋ ಇನಾಗ್ರೇಷನ್ಗೆ ಹೋದ್ರಿ, ಅಲ್ಲಿ ಆ ಪ್ರೋಟೋಕಾಲ್ ಪ್ರಕಾರ ಇರಬೇಕಾಯ್ತು. ನಾನು ಹೆಸರುಗಳೆಲ್ಲ ಹೇಳಲ್ಲ, ನಮ್ಮನ್ನು ಬಿಟ್ಬಿಟ್ರು. ಅಲ್ಲಿ ಎಮ್ ಎಲ್ ಎಗಳೆಲ್ಲ ಬಂದು ಕೂತ್ಕೊಂಡ್ರು. ನನ್ನ ನಾನು ಲಾಸ್ಟಲ್ಲಿ ಹೋಗಿ ಕೂತ್ಕೊಂಡೆ.
ಇಲ್ಲ, ಮತ್ತೆ ಕರೆದಿ ಕರೆದು
ಇಲ್ಲ, ನಾನು ಹೇಳ್ತಾ ಇರೋದು ಬೆಳಗಾವಿ ಅಧಿವೇಶನದಲ್ಲಿ ಬಸವಣ್ಣ ಅವರ ಫೋಟೋ
ಮತ್ತೆ ಸರಿಪಡಿಸಿ ಆಗಲೇ. ಅಲ್ಲ, ಮತ್ತೆ ಈ ಕಡೆ ಎಬ್ಬಿಸಿ ಮುಂದೆ ಕೂತ್ ಕಳಿಸಿದೆ.
ಅದಾದ್ಮೇಲೆ ಮತ್ತೆ ನಿನ್ನೆ ನಾವು ನೋಡ್ತಾ ಇದ್ದೀರಿ. ಈ ತರ ಆದ್ರೆ ನಾವ್ಯಾಕೆ ಬರ್ಬೇಕು ಇನಾಗ್ರೇಷನ್ಗೆ? ನಾವ್ಯಾಕೆ ಬರ್ಬೇಕು ಇನಾಗ್ರೇಷನ್ಗೆ? ಅದಕ್ಕೆ ನಾನು ಇವತ್ತು ಬರಲೇ ಇಲ್ಲ. ನಾನು ಇದನ್ನು ಕೂಡ ನನ್ನ ಗಮನಕ್ಕೆ ಬಂದಿಲ್ಲ. ಆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದು ಎರಡೂ ಕಡೆ ಅಪ್ಲೈ ಆಗ್ಬೇಕು. ಈ ಕ್ವಶನ್ ಕೇಳಕ್ಕೆ ಇವತ್ತಿಂದ ಏನೋ ರೂಲ್ ಏನಿಲ್ಲ, ಬಹಳ ವರ್ಷಗಳಿಂದ ಯಾರು ಬರಲ್ಲೋ ಅವ್ರು ಮುಂಚೆನೆ ಸ್ಪೀಕರ್ ಅವ್ರಿಗೆ ಲೆಟರ್ ಕೊಡ್ತಾರೆ, ನಾನ್ ಬರಕ್ಕಾಗ್ತಾ ಇಲ್ಲ, ಅವತ್ತು ಬೇರೆ ಕಾರ್ಯಕ್ರಮ ಇದೆ. ಕಾರ್ಯಕ್ರಮ ಬೇರೆ ಇರ್ಬೋದು, ಏನೋ ಆಸ್ಪತ್ರೆಗೆ ಹೋಗ್ಬೋದು ಅಥವಾ ಏನೋ ಸೀರಿಯಸ್ ಇರ್ಬೋದು. ಅದಕ್ಕೆ ನಾವು ಬೇರೆಯವ್ರಿಗೆ ಕೇಳಕ್ ಅವಕಾಶ. ಬಂದಿರೋ ಪ್ರಶ್ನೆಗೆ ಉತ್ತರ ಬರ್ಬೇಕಾಗ್ತದೆ ನಮ್ಗೆ.
ಓಕೆ,
ಅದಕ್ಕೆ ಒಂದು ಪ್ರಯಾರಿಟಿ. ಅದನ್ನ ಅದನ್ನ ನೀವು ರದ್ದು ಮಾಡ್ತೀರಿ ಅಂದ್ರೆ ನಾವು ಅದನ್ನೇ ಕೇಳ್ತೀರಿ.
ಆಯ್ತು, ನಿಮ್ಮ ಸಲಹೆ ಕೊಡಿ ಈಗ.
ಯಾವ ಮಂತ್ರಿ ಇದಾರ ಆ ಮಂತ್ರಿನೇ ಉತ್ತರ ಕೊಡ್ಬೇಕು ಅಂದ್ರೆ ನೀವೆಲ್ಲ ಹೋಗ್ತೀರಾ?
ಆಯ್ತು, ನಿಮ್ಮ ಸಲಹೆ ಕೊಡಿ.
ಇದು ಸಲಹೆನೇ ನಮ್ದುನು.
ಓಕೆ,
ಹಾ,
ನಿಮ್ಮಲ್ಲಿರೋ ಇಬ್ರಿಗೂ ಅಷ್ಟೇ, ಅವರೇ ಬರ್ಬೇಕು ಅಂತ that was the decision.
ಆಯ್ತು. ಈಗ
ತಾವು ಎಲ್ಲ ಅರ್ಜೆಂಟ್ ಯಾರೋ ತೀರ್ಕೊಂಡಿದ್ರು ಅಂತ ಎಲ್ಲ ಹೊರಗಡೆ ಹೋದ್ರಿ, ಎಲ್ಲರ ಸಮ್ಮುಖದಲ್ಲಿ ತೀರ್ಮಾನ, ಅವ್ರಿಗೂ ಅಕೌಂಟಬಿಲಿಟಿ ಇರ್ಲಿ ಅನ್ನೋ ದೃಷ್ಟಿಯಿಂದ ರಿಪ್ಲೈ ಎಲ್ಲರಿಗೂ ಹೋಗೇ ಹೋಗ್ತದಲ್ಲ, ರಿಟರ್ನ್ ರಿಪ್ಲೈ ಹೋಗೇ ಹೋಗ್ತದಲ್ಲ.
ಹೌದು. ಅಲ್ಲ, ಈಗ ಮಂತ್ರಿಗಳೇ ರಿಪ್ಲೈ ಮಾಡ್ಬೇಕು, ಅದು ಆಯ್ತಾ? ಈಗ ಒಪ್ಕೊಂಡಿದ್ದಾರೆ ಅವರೇ, ಉಪಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
It is a government, it is a government.
ಮಂತ್ರಿಗಳು ಯಾವ ಪ್ರಶ್ನೆಗೆ ಯಾವ ಮಂತ್ರಿ ಇರ್ತಾರೋ ಆ ಮಂತ್ರಿನೇ ಉತ್ತರ ಕೊಡ್ಬೇಕು ಅಲ್ವಾ ಸುರೇಶ್ ಕುಮಾರ್ ಅವರು? ಅಷ್ಟೇ, ನಮ್ದು ಅದೇ ಪಾಲಿಸಿ.
ಈಗ
ಏ ಹಂಗಾಗಲ್ಲ, ನಾವು ಬೇರೆ ಯಾಕೆ ಉತ್ತರ ಕೇಳಬಾರ್ದು? ಬೇರೆ ಯಾಕೆ ಉತ್ತರ ಕೇಳಬಾರ್ದು?
ನೋಡಿ, ವಿರೋಧ ಪಕ್ಷ ನಾಯಕರವ್ರೆ, ಒಂದು ನಿಮಿಷ.
ನೀವು ಚರ್ಚೆ ಬೇಡ.
ನೀವು ಬೇರೆಯವ್ರು ಕೇಳ್ಬೇಕಾದ್ರೆ ಸ್ಪೀಕರ್ ಅವರಿಗೆ ಬರೆದು ಹೇಳ್ಬೇಕು, ನಾನು ಇರುವುದಿಲ್ಲ, ನನ್ನ ಪರವಾಗಿ ಇನ್ನೊಬ್ರು ಕೇಳ್ಬೋದು.
ಹೌದೌದು,
ಅವರು ಸ್ಪೀಕರ್ ಕೊಟ್ರೆ ಅದನ್ನ ಹೇಳ್ಬೋದು. ಅದೇ
ಅಷ್ಟೇ.
ಅದನ್ನೇ ಕೇಳ್ತಿರೋ ನಾವು, ಬೇರೆ ಏನ್ ಕೇಳ್ತಿಲ್ಲ.
ಸ್ಪೀಕರ್ ಸ್ಪೀಕರ್ ಇದು.
ಈಗ ಅಶ್ವಥ್ ಅವರೇ, ಅಶ್ವಥ್ ಅವರೇ, ಈಗ ಉತ್ತಮವಾದ ವಿಚಾರ ಚರ್ಚೆ ಆಗಿದೆ.
ಅದೇ ವ್ಯವಸ್ಥೆ ಕೇಳ್ತಾ ಇದ್ದೀವಿ.
ಅದನ್ನು ನಾನು ಬಹುಶಃ ತಾವು ನಿನ್ನೆ ಬಿ ಎಸ್ ಒಂದು ಚರ್ಚೆ ಒಂದು ಡಿಸಿಷನ್ ಆಗಿದೆ. ನಿಮ್ಮ ಒಂದು ಅಭಿಪ್ರಾಯ ತಾವು ಪ್ರತಿಪಕ್ಷ ನಾಯಕ ಸದಸ್ಯರು ತಾವು ಹೇಳಿದಿರಿ. ನಮ್ಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನೀವೆಲ್ಲ ಕೂತ್ಕೊಮ್ಮೆ ಚರ್ಚೆ ಮಾಡಿದ್ರೆ ಅಂತಿಮ ತೀರ್ಮಾನ ತೆಕ್ಕೊಳ್ಳ ಒಂದು. ಮತ್ತೆ ಯಾವುದು ನಿನ್ನೆ ಆ ಪ್ರೋಟೋಕಾಲ್ ಬಗ್ಗೆ ನಾನು ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದೇನೆ. ನಮಗೆ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿ ಸರ್ಕಾರದ ಮೇಲೆ ಗೌರವ ಇದೆ, ಪ್ರತಿಪಕ್ಷ ನಾಯಕರ ಮೇಲೆ ಕೂಡ ಅಷ್ಟೇ ಗೌರವ ಇದೆ. ಏನೋ ಹೆಚ್ಚು ಕಮ್ಮಿ ಆದರೆ ಅದು ಮುಂದೆ ನಾವು ಸರಿಪಡಿಸ್ತೇವೆ. ಅದನ್ನು ನೀವು ಅದನ್ನು ತಲೆಯಲ್ಲಿ ಬೇಸರ ಇಟ್ಕೊಂಡಿದ್ದಕ್ಕೆಲ್ಲ ಬರೆದು ಕೂತ್ಕೊಳ್ಬೇಡಿ, ಎಲ್ಲ ಕಾರ್ಯಕ್ರಮ ಬನ್ನಿ. ಈಗ ಬನಕ.